ನಾನು ಇಲ್ಲ ಅಂತ ಬಿಡು, ಅಲ್ಲಿ ಕೊಡ್ತಾ ಇದ್ದೀನಿ ಬರಕ್ಕೆ ಅವ್ರಿಗೆ. ಹಲೋ, ಹಾಂ ಸರ್, ಎಲ್ಲಿದ್ದೀರಾ ಈಗ? ಸಿಗಬೇಕಾಗಿದ್ರೆ ಬನ್ನಿ ಬನ್ನಿ ಬೇಗ ಬನ್ನಿ.
ಹಲೋ ಭಾರತ್ ಮಾತಾ ಕಿ, ಹಲೋ ಭಾರತ್ ಮಾತಾ ಕಿ, ಕರ್ನಾಟಕ ರಾಜ್ಯ ರೈತ ಸಂಘ ಕಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ ಏನೇ ಬರಲೇ ಯಾತಕ್ಕಾಗಿ ಹೋರಾಟ,
ಒಗ್ಗಟ್ಟಿರಲಿ, ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿಯವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ, ನ್ಯಾಯ ಬೇಕು.
ಬೇಕೇ ಬೇಕು, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್. ಬಂಧುಗಳೇ, ಇವತ್ತಿನ ದಿನ ಈ ಮತ್ತೆ ಕರ್ನಾಟಕ ರಾಜ್ಯ ಮತ್ತೆ ಕೇಂದ್ರಾಡಳಿತ ಒಳಗೊಂಡಂತೆ ಅವರೇನು ರೈತರಿಗೆ ನಾವು ವೈಜ್ಞಾನಿಕ ಬೆಲೆ ಕೇಳ್ತಿದ್ದು. ವೈಜ್ಞಾನಿಕ ಬೆಲೆ ಅಂದರೆ ಒಂದು ಬೆಳೆ ಬೆಳಿಬೇಕಾದ್ರೆ ಆ ಬೆಳೆಗೆ ಏನು ಖರ್ಚು ತಗುಲುತ್ತೆ, ಅದಕ್ಕೇನು ಖರ್ಚು ತಗುಲುತ್ತೆ, ಆ ಮಾರ್ಕೆಟ್ನಲ್ಲಿ ಕೊಡ್ತಕ್ಕಂಥ ಬೆಲೆ ವ್ಯತ್ಯಾಸವನ್ನು ಕಟ್ಕೊಡ್ಬೇಕು. ಉದಾಹರಣೆ, ಇವತ್ತು ಒಂದು ಕ್ವಿಂಟಲ್ ರಾಗಿ ಬೆಳೆ 5,000 ಮಾರ್ಕೆಟ್ ಬೆಲೆ ಇದೆ ಅಂದರೆ, ಸಾರಿ ಅದಕ್ಕೆ ಖರ್ಚು ತಗುಲುತ್ತೆ ಅಂದರೆ ಮಾರ್ಕೆಟ್ ಬೆಲೆ 3,500 ಸಿಗುತ್ತೆ ಅಂದರೆ ಇನ್ನು ಉಳಿದ ವ್ಯತ್ಯಾಸದ ಹಣವನ್ನು 1,500 ಸರ್ಕಾರ ಕಟ್ಕೊಡ್ಬೇಕು. ಇದು ವೈಜ್ಞಾನಿಕ ಬೆಲೆ. ಅದು ಬಿಟ್ಟು ಸರ್ಕಾರ ಬೆಂಬಲ ಬೆಲೆ ಯಾವುದೋ ಒಂದು ಕನಿಷ್ಠ ಬೆಲೆಯನ್ನು ಕ್ರೋಢೀಕರಿಸಿ ಇವತ್ತು ಕನಿಷ್ಠ ಬೆಂಬಲೆಯನ್ನು ಕೊಟ್ಟು ನಮಗೆ ಮೋಸ ಮಾಡ್ತೈತೆ. ಅದು ಸರಿ, ಅದನ್ನಾದ್ರೂ ನ್ಯಾಯವಾಗಿ ಕೊಡ್ತಿದ್ಯಾ? ಇಲಾಖೆಗೆ ಆದೇಶ ಮಾಡಿದ್ದಾರೆ. ಆಮೇಲೆ ಈ ಕೃಷಿ ಇಲಾಖೆ ಕರ್ನಾಟಕ ರಾಜ್ಯ ಸೇರಿದ್ದು, ರಾಜ್ಯಕ್ಕೆ ಸೇರಿದ್ದು, ಆದ್ರೆ ವಹಿವಾಟೆಲ್ಲ ಕೇಂದ್ರಾಡಳಿತಕ್ಕೆ ಇಟ್ಟಿದ್ದಾರೆ. ಈ ದೇಶದಲ್ಲಿ 70%ರಷ್ಟಿರುವ ಕೃಷಿ ಕ್ಷೇತ್ರವನ್ನ ನಿಟುಗದ ರೀತಿಯಲ್ಲಿ ಕೇಂದ್ರಾಡಳಿತಕ್ಕಿಟ್ಟಾರೆ. ಕೇಂದ್ರ ಸರ್ಕಾರ ರೈತರಿಗೆ ಬೇಕಾಗಿರ್ತಕ್ಕಂಥ ರಸಗೊಬ್ಬರ, ಡೀಸೆಲ್ಲು, ಅಡಿಗೆ ಅನಿಲ ಇಂಥವುಗಳನ್ನ ಈ ಏನು ಸಹಾಯಧನವನ್ನ ತೆಗೆದುಹಾಕಿ ದುಬಾರಿ ಖರ್ಚಿಗೆ ಎಡೆ ಮಾಡೈತೆ. ಇಷ್ಟೆಲ್ಲ ಕಷ್ಟ ಸುಖಗಳಲ್ಲಿ ಈ ವರ್ಷ ಮಳೆ ಇಲ್ಲ. ಮಳೆ ಇಲ್ಲದೆ ಕೆರೆ ಕಟ್ಟೆಗಳೆಲ್ಲ ಬತ್ತಿ ಹೋಗಿದಾವೆ. ದನ ಕರ ಕುರಿ ಮೇಕೆಗಳಿಗೆ ಕುಡಿಲಿಕ್ಕೆ ನೀರಿಲ್ಲ. ಇಂಥ ಸಂದರ್ಭದಲ್ಲಿ ರೈತ ಬದುಕನ್ನ ಕಟ್ಕೊಳ್ಳೋದು ಬಹಳ ದುಸ್ಥಿರವಾಗಿದೆ. ಹಾಗಾಗಿ ತೆಂಗನ್ನೇ ನಂಬ್ಕೊಂಡಿರ್ತಕ್ಕಂಥ ನಮ್ಮ ರೈತ ಕುಟುಂಬಗಳು ಇವತ್ತು ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸ ಕಳ್ಸಕ್ಕಾಗ್ತಾ ಇಲ್ಲ.
ಇವತ್ತು ಕಾನ್ವೆಂಟು ಇಂಗ್ಲಿಷ್ ಮೀಡಿಯಂ ಇರ್ಬೋದು, ಎಷ್ಟೋ ಜನ ಕಲಿಸ್ತಿದ್ದರು, ಆ ಶಾಲೆಗೆ ಕಳ್ಸಕ್ಕಾಗ್ತಿಲ್ಲ. ಕಾರಣ, ಅಪ್ಪ ಅಮ್ಮಗಳಿಗೆ ರೈತ ಕುಟುಂಬಕ್ಕೆ ಸಂಬಳ ಬರ್ತಿಲ್ಲ, ಅವ್ರು ಸರ್ಕಾರಿ ನೌಕರಲ್ಲ, ರೈತರು. ಹಾಗಾಗಿ ಆ ರೈತ ಕುಟುಂಬಕ್ಕೆ ಕೂಲಿ ಸಿಗ್ತಾ ಇಲ್ಲ, ಕೂಲಿ ಸಿಕ್ಕಿರುವೆ ಕೂಲಿ ಕೊಡ್ತಾ ಇಲ್ಲ, ಕೆಲಸ ಸಿಕ್ಕಿರು ಕೂಲಿಲ್ಲ, ಕೂಲಿ ಸಿಕ್ಕಿರುವೆ ಕುಟುಂಬ ನಿರ್ವಹಣೆಗೆ ಸಾಕಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ, ಇಂಥ ಬರಗಾಲದ ಸ್ಥಿತಿಲಿ ಇವತ್ತು ರೈತ ಎಷ್ಟೋ ಅಷ್ಟೋ ಇಷ್ಟೋ ಕೂಡಾಕಿದ ಕೊಬ್ಬರಿನ ಇವತ್ತು ಮಾರ್ಕೆಟ್ ತಗೊಂಡು ಹೋದ್ರೆ ಸರ್ಕಾರ ವಂಚಿತ ಬೆಲೆ ಕೊಟ್ಟಿದೆ, ನ್ಯಾಯಯುತದ ಬೆಲೆ ಕೊಟ್ಟಿಲ್ಲ. ವೈಜ್ಞಾನಿಕ ಬೆಲೆಯನ್ನು ಕೊಡಲಿಕ್ಕೆ ಸರ್ಕಾರ ಕೈಲಿ ಆಗಿಲ್ಲ. ಬೇಡ, ಬೆಂಬಲ ಬೆಲೆ ಕೊಟ್ಟಿದೆ, ಇದನ್ನು ಸಹ ರೈತರಿಂದ ವಂಚಿಸಿ ಈ ಸರ್ಕಾರ ಮತ್ತೆ ನೌಕರರು ಏನ್ ನಫೆಡ್ ಅಧಿಕಾರಿಗಳು 15 ದಿನಗಟ್ಟಲೆ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೇವಲ 2 ದಿನದೊಳಗೆ ಉಳ್ಳವರ ಮನೆ ಬಾಗಿಲಿಗೆ ಹೋಗಿ ನಾಚಿಕೆ ಆಗುವಾಗೆ ಅಧಿಕಾರಿಗಳಿಗೆ, ಕೊಲೆಪಾತಕರು ಇವ ಅಧಿಕಾರಿಗಳು ಉಳ್ಳವರ ಮನೆಗೆ ಹೋಗಿ ಮತ್ತೆ ವರ್ತಕರ ಮನೆಗೆ ಹೋಗಿ ಅವ್ರ ದಾಖಲೆಗಳನ್ನ ದಾಖಲಾಯಿಸ್ಕೊಂಡು ಬಂದು ಕೇವಲ ಅರ್ಧ ದಿನದಲ್ಲಿ ರೈತರ ಕೋಟನ ಮುಗಿಸಿದರೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮೋಸ, ವಂಚನೆ, ದರೋಡೆತನ ಇವತ್ತು ಸಾಮಾನ್ಯ ಸ್ಥಳೀಯ ಮಟ್ಟದಲ್ಲಿ ಆಗಿದೆ ಅಂದ್ರೆ ಇದಕ್ಕೆ ಕಾರಣ ಎರಡು ಸರ್ಕಾರಗಳು ಕಾರಣ. ಹಾಗಾಗಿ ಈಗಿರ್ತಕ್ಕಂಥ ಸರ್ಕಾರ ಇರಬಹುದು, ಮುಂದೆ ಬರ್ತಕ್ಕಂಥ ಸರ್ಕಾರ ಇರಬಹುದು, ಇವರಿಗೆ ರೈತರ ಬಗ್ಗೆ ಜವಾಬ್ದಾರಿ ಇಲ್ಲ, ಕಳಕಳ ಇಲ್ಲ. ನಮ್ಮ ಓಟ್ ಬೇಕು ಇವರಿಗೆ, ನಯವಂಚಕರಿಗೆ. ನಾವು ಬೆಳೆದಂತ ಅನ್ನ ಬೇಕು. ಅನ್ನ ಹಾಲು ಕೊಡ್ತಕ್ಕಂಥ ರೈತರನ್ನ ಇವತ್ತು ಇಡೀ ದೇಶಕ್ಕೆ ರೈತ ಇವತ್ತು ತಾಯಿ ಇದ್ದ ಹಾಗೆ ಅಂತ ತಾಯಿ ಉಪಾಧಿಯಲ್ಲಿರ್ತಕ್ಕಂಥ ಅನ್ನ ಹಾಲು ಕೊಡ್ತಕ್ಕಂಥ ಕರುಣಾಮಯಿ ರೈತನ್ನ ಇವತ್ತು ಬೆತ್ತಲೆಯಾಗಿ ನಿಲ್ಲಿಸ್ತಾ ಇದ್ದಾರೆ. ನಮ್ಮ ಅನ್ನ ಬೇಕು ಇವರಿಗೆ. ಅರ್ಧ ಬೆಲೆಯಲ್ಲಿ ಅನ್ನ ಉಂಡಂತ ಕಳ್ಳರು, ಖದೀಮರು, ನಯವಂಚಕರು ವಿಧಾನಸೌಧದಲ್ಲಿ ಕೂತ್ಕೊಂಡು ಆದೇಶ ಮಾಡ್ತಿದ್ದೀರಾ. ನಿಮಗೆ ರೈತರು ಶಾಪ ತಟ್ಟದೆ ಬಿಡಲ್ಲ. ಇವತ್ತು ಇಡೀ ಹಳ್ಳಿ ರೈತ ಕುಲ ನಾಶವಾಗ್ತಾ ಇದೆ.
ಇವತ್ತು ವ್ಯವಸಾಯ ಮಾಡಲಿಕ್ಕೆ ಈ ದುಸ್ಥಿತಿಯಲ್ಲಿ ಹೆಚ್ಚು ಖರ್ಚು ಬರ್ತಾ ಇದೆ. ಬರಗಾಲ ಒಂದು ಕಡೆ, ಬ್ಯಾಂಕಿನ ಸಾಲದ ಒತ್ತಡದಿಂದ ಇಡೀ ಹಳ್ಳಿ ಜನ ಇವತ್ತು ದೊಡ್ಡ ದೊಡ್ಡ ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ನೀವು ಎರಡೂ ಸರ್ಕಾರಗಳು ಇದೇ ರೀತಿ ರೈತ ಕುಲಕ್ಕೆ ವಂಚನೆ ಮಾಡಿದ್ದೆ ಆದ್ರೆ ಮುಂದೊಂದು ದಿನ ಹೊಟ್ಟೆಪಾಡಿಗಾಗಿ, ಜೀವನೋಪಾಯಕ್ಕಾಗಿ ಹಳ್ಳಿ ಜನ ದೊಡ್ಡ ದೊಡ್ಡ ನಗರಗಳಿಗೆ ವಲಸೆ ಹೋಗಿಸ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಮುಂದೆ ಒಂದು ದಿನ ಒಂದಿಡೀ ಚಿನ್ನ ಕೊಡ್ತೀನಿ, ಅನ್ನ ಕೊಡ್ರಪ್ಪ ಅಂದ್ರು ಸಿಕ್ಕಲ್ಲ. ಯಾಕೆ? ಈ ನೀವು ಮಾಡ್ತಿರ್ತಕ್ಕಂಥ ದೋಷದಿಂದ ಇವತ್ತು ಇಡೀ ಹಳ್ಳಿಗಳು, ಇವತ್ತು ಹಳ್ಳಿಗೆ ಹೋದ್ರೆ ಒಂದು ತೆಂಗಿನ ಮರ ಕಾಯ್ತಿದ್ವಿ, ಆ ತೆಂಗಿನ ಮರ ಒಣಗಿದೆ, ಜೀವ ಇದೆ ಆದ್ರೆ ಒಣಗಿದೆ. ಆ ಸ್ಥಿತಿ ರೈತನ ನೀವು ಮಾಡ್ತಾ ಇದ್ದೀರಾ. ಇವತ್ತು ಮೋದಿ ಅವರು ಹೇಳ್ತಾವ್ರೆ, ನಾನು 9 ವರ್ಷ ಸಾಧನೆಯನ್ನು ಮಾಡಿದ್ದೀರ. ಸಾಧನೆ ಅಲ್ಲೂರು ರೋದನೆ ನಿಮ್ಮದು. ಸಾಧನೆ ಮಾಡಕ್ ನಿಮ್ಗೆ ಹೋಗ್ತಾ ಇಲ್ಲ. ಸರ್ಕಾರಿ ಕಂಪನಿಗಳೆಲ್ಲ ರಾಜು ಮಾಡಿದ್ದೀರಾ, ಖಾಸಗೀಕರಣ ಮಾಡಿದ್ದೀರಾ, ಹಾಳಾಗಿ ಯೋಗ್ಯತೆ ಇಲ್ಲ ನಿಮ್ಗೆ. ನಿಮ್ದು ಸಾಧನೆನಾ? ಇವರು ಮುಖ್ಯಮಂತ್ರಿ ಹೇಳ್ತಾವ್ರೆ, ನಾನು ಗ್ಯಾರಂಟಿ ಕೊಡ್ತೀನಿ. ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ರೈತ ಕುಲ ಇವತ್ತು ಏನಾಗ್ತೈತೆ? ಎಡಗಾಯ ಕೊಟ್ಟು ಬಲಗಾಯಿಗೆಲ್ಲ ದೋಚ್ತಾ ಇದ್ದೀರಾ. ಇವತ್ತು ಈ ಕಂದಾಯ ಇಲಾಖೆಯಲ್ಲಿ ದೋಚ್ತಾ ಇದ್ದೀರಾ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ದೋಚ್ತಾ ಇದ್ದೀರಾ. ಮುಂದೆ ಬರತಕ್ಕಂಥ ಸರ್ಕಾರ ಇದೇ ದೋಚುತ್ತೆ. ಮಾನ ಮರ್ಯಾದೆ ಇದೆಯಾ ಇವರಿಗೆ? ಪ್ರಜಾಪ್ರಭುತ್ವ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ? ನಿಮ್ ಇಚ್ಛಾ ಬಂದಾಗ ಮಾಡಕ ನಾವ್ ಇಲ್ವಾ ಕೇಳೋರು ರೈತರು? ಹಳ್ಳಿಗಳಿಗೆ, ಹಳ್ಳಿ ಜನಕ್ಕೆ ಮಾತು ಬರಲ್ಲ, ಮೂಕ ಪ್ರಾಣಿಗಳು ಅಂತ ತಿಳ್ಕೊಂಡಿದ್ದೀರ. ನಾವು ಎದ್ರೆ, ನಾವು ಮನಸ್ಸು ಮಾಡಿದರೆ ಸರ್ಕಾರವನ್ನ ನಿಂತೆಜ್ಜೆ ಕಳೀತಕ್ಕಂಥ ಶಕ್ತಿ ನಮಗಿದೆ. ರೈತರ ಮಕ್ಕಳಿಗೆ ಅರಿವಿದೆ. ಅದನ್ನ ತಾವು ಹರಿದು ಈಗ ಏನು ನಯವಂಚಕರು ಮಾಡಿದಾರೋ ರೈತರ ಕೋಟವನ್ನ ಹುಳ್ಳವರಿಗೆ, ವರ್ತಕರಿಗೆ ಕೊಟ್ಟಿದ್ದಾರೆ. ವರ್ತಕರ ಅಂಗಡಿ ಇಟ್ಟಿದ್ದಾರೆ, ಬಾಡಿಗೆ ಕಟ್ತಾವ್ರೆ, ತಕ್ಕಡಿ ಹಿಡ್ದವ್ರೆ. ಮಾಡ್ಲಿ, ಬದುಕಾಡ್ಲಿ, ನ್ಯಾಯ ರೀತಿಯಲ್ಲಿ ಬದುಕ್ಬೇಕು. ಇವ್ರಿಗೆ ಒಮ್ಮತ ಇದ್ರೆ ಮಾರ್ಕೆಟ್ ಅವ್ರಿಗೆ, APMC ಅವರಿಗೆ ಒಮ್ಮತ ಇದ್ರೆ ರೈಟ್ ಕೊಡಿಸ್ಲಿ ಇವರು. ರೈತರ ಹೆಸರಲ್ಲಿ ಧ್ವಜದಲ್ಲ, ಅವ್ರ ಅಂಗಡಿ ಇಕ್ಕಿದಾರೆ, ಅವರು ಬದುಕಲಿ. ಒಂದ್ 15,000 ಮಾಡಕ್ ಹೋಗ್ತಿಲ್ಲ ಅಂದ್ಮೇಲೆ ನಿಮ್ ಮನೆ ಬಾಗಿಲಿಗೆ ಕರ್ಸಿ ಬೆಟ್ಟಿಗೆ ಕಳಿಸ್ಬೋದಾ? ಇದು ಅಗಲ, ಇದು ಹಗಲು ದರೋಡಿತನ. ಹಿಂಗಾಗಿ ಏನು ನಫೆಡ್ ಅಧಿಕಾರಿಗಳನ್ನ ಇವತ್ತು ಸರ್ಕಾರ ವೃತ್ತಿಯಿಂದ ಅನಾಮತ್ಗೊಳಿಸಿದ್ದು ಅವ್ರನ್ನ ತಕ್ಷಣ ಜೈಲ್ಗಟ್ಟಬೇಕು. ಇವತ್ತು ಇಡೀ ದೇಶದಲ್ಲಿ ರೈತ ಕುಲದಲ್ಲಿ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ. ಕಾರಣ ಬರಗಾಲ, ಸಾಲದ ಬ್ಯಾಂಕಿನ ಒತ್ತಡ. ಅದು ರೈತರಿಗೆ ಮಾತ್ರ ಇದೆಯಾ? ಎಲ್ಲ ವರ್ಗಕ್ಕೂ ಇದೆ. ಹಾಗಿದ್ರು ರೈತ ಕುಲದಲ್ಲೇ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಸರ್ಕಾರ ಅವರಿಗೆ ಸೇರ್ತಕ್ಕಂಥ ಅವ್ರ ಭಾಗ, ಅವ್ರ ಪಾಲನ್ನ ಕೊಡಕ್ ಆಗ್ತಾ ಇಲ್ಲ. ಇವತ್ತು ಸರ್ಕಾರಿ ಒಬ್ರು ನೌಕರ ಅನಾಮತ್ತಾದ್ರೆ 90% ಕೊಡ್ಬೇಕು ಅವರಿಗೆ, ಮನೆಗೆ ಹೆಂಡತಿ ಮಕ್ಳಿಗಿದ್ದ ಜೊತೆಗೆ. ಬೇಡ, ಅರ್ಧ ಸಂಬಳ ಕೊಡುತ್ತೆ ಸರ್ಕಾರ. ಒಂದು ಕಂಪನಿ ಬಾಗ್ಲಾಕಿದೆ, ಒಂದು ಕಾರ್ಖಾನೆಗೆ ಬಾಗ್ಲಾಕಿದೆ ಅಂತ ಹೇಳಿ ಬಾಗ್ಲಾಕಿದ್ರೆ ಅವ್ರಿಗೆ ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಅರ್ಧ ಸಂಬಳ ಕೊಡುತ್ತೆ. ನಮಗೆ ಮಳೆ ಇಲ್ಲ, ಬಿತ್ತಿದ ಫಸಲು ಒಣಗೋಗಿದೆ. ಆ ಸಂದರ್ಭದಲ್ಲಿ ಆ ಕಾರ್ಖಾನೆ ಬೀಗ ಹಾಕ್ದಂಗೆ ನಮ್ದು ಕೃಷಿ ಬದುಕು ಸಹ ಬೀಗ ಹಾಕಿದ ರೀತಿಲಿ ಅದನ್ನು ಹೊರತು ಈಗಲೂ ಎರಡೂ ಸರ್ಕಾರಗಳು ರೈತರು ಕೊಡಬೇಕಾಗಿರ್ತಕ್ಕಂಥ ಫಸಲು ಬಿಮಾ ಯೋಜನೆ ಈ ಹಿಂದೆ ಬುಡ್ಬುಡೋರಂಗೆ ಆಟ ಆಡೋರು, ಒಂದ್ ಕಡೆಗೆ ಎಸ್ಬಿಟ್ಟು ಎರಡು ಕಡೆ ಬಾಚ್ಕೊಳೋರು. 2016-17ರಿಂದ ಕಟ್ತಾ ಇದೀವಿ, 10% ಜನಗಳಿಗೆ ಸಿಕ್ಕಿಲ್ಲ. ಎರಡು ಕೈಯ ದೋಚ್ತಾ ಇದ್ದೀರಾ, ಒಂದ್ ಕೈಯಾಗೆ ಒಳ ಹಿಡಿ ಕೊಡ್ತಾ ಇದ್ದೀರಾ. ನಾಚಿಕೆ ಆಗ್ಬೇಕು ನಿಮಗೆ. ಮತ್ತೆ ಬೆಳೆ ರಕ್ಷಣೆ ವ್ಯವಸ್ಥೆ ಮಾಡ್ಬೇಕು. ಬೆಳೆ ರಕ್ಷಣೆ ವ್ಯವಸ್ಥೆ ಅಂದ್ರೆ ಒಂದು ಸುಗ್ಗಿಯಿಂದ ಇನ್ನೊಂದು ಸುಗ್ಗಿಯವರೆಗೆ ಬೆಲೆ ವ್ಯತ್ಯಾಸ ಆಗದ ರೀತಿಯಲ್ಲಿ ಸರ್ಕಾರ ಮಾಡ್ಬೇಕು. ಆ ಯೋಚನೆ ಇದ್ರೆ ಮಾಡಿ. ಇಡೀ ದೇಶಕ್ಕೆ ಹಾಲು ಅನ್ನ ಕೊಡ್ತಕ್ಕಂಥ ರೈತನ 70% ಇರ್ತಕ್ಕಂಥ ದುಡಿಯ ವರ್ಗವನ್ನ ನೀವು ನೋಡ ಅಂತ ಮನೋಭಾವ ಇದ್ರೆ ಇರ್ರಿ. ಹಿಂದೆ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು 788ನೇ ಪೇಜ್ನಲ್ಲಿ ನೋಂದಾಯಿಸಿದ್ದಾರೆ. ಇಡೀ ವಿಶ್ವದಲ್ಲಿ ಏನ್ ದುಡಿಯೋ ವರ್ಗ ಇದೆಯೋ ಆ ದುಡಿಯೋ ವರ್ಗ ಕ್ಷೇಮವಾಗಿದ್ರೆ ಇಡೀ ಜಗತ್ತೇ ಕ್ಷೇಮವಿದ್ದಂತೆ ಅಂತ. ಅದು ಗೊತ್ತಿದೆ ಇವರಿಗೆ?
ಹಂಗಾಗಿ ಇನ್ನು ಮುಂದಾದ್ರೂ ನೀವು ರೈತ ಪರವಾಗಿ, ದುಡಿಯೋ ವರ್ಗ ಪರವಾಗಿ ನಡೀರಿ, ನಿಮ್ಮ ಮಾನ ಮುಚ್ಕೊಳ್ರಿ ಅಂತ ಹೇಳ್ತಾ, ಇಲ್ಲದೆ ಹೋದ್ರೆ ಕುರ್ಚಿ ಬಿಟ್ಟು ಇಳೀರಿ ಅನ್ನತಕ್ಕಂಥ ಕಟ್ಟುನಿಟ್ಟಾಗಿ ಅವರಿಗೆ ಆರ್ಡರ್ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಅವ್ರಿಗೆ ಅವಕಾಶ ಕೊಡ್ತಿದ್ದೀವಿ. ಒಳ್ಳೆಯದನ್ನು ಮಾಡಿ ನಿಮ್ಮ ವ್ಯವಸ್ಥೆ, ನಿಮ್ಮ ಘನತೆಯನ್ನು ಉಳಿಸ್ಕೊಳ್ರಿ ಅಂತ. ಬಲೋ ಭಾರತ್ ಮಾತಾ ಕಿ.